ಊರಿನವರೆಲ್ಲ ನನ್ನನ್ನು ಕೇಳ್ತೀರಂತಲ್ಲ, ದಿವ್ಯ ಮತ್ತೆ ಸಿಕ್ಕಿದ್ಲು ನೋಡಿ. ನಮ್ದು ಹೊರಟೆಲ್ಲ ಆಯ್ತು ದೇವಸ್ಥಾನಕ್ಕೆ. ನಾನು ಸ್ಯಾರಿ ಹಾಕಿದ್ದೆ, ಇವಳು ಜಾತ್ರೆ ಡ್ರೆಸ್ ಚೇಂಜ್ ಮಾಡಿದ್ಲು, ಬೇರೆ ಡ್ರೆಸ್ ಹಾಕಿದ್ಲು ಸುಚಿ. ಇವರೆಲ್ಲ ಅಮ್ಮ ಕುಂಕುಮ ಎಲ್ಲಿ ಉಂಟು? ಇನ್ನು ಕುಂಕುಮ ಇಟ್ಟು ಹೊರಡೋದು. ಇನ್ನು ನೋಡು ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ಲ. ಲೈಟ್ ನೋಡಿ, ದೇವಸ್ಥಾನ ಹತ್ರ ಹತ್ರ ಆದ್ವಿ ನಾವು. ಗಂಡ ಹೆಂಡತಿ ಹಿಂದ್ಗಡೆ ಇದ್ದಾರೆ. ಹಾ, ಮೊನ್ನೆ ಅಪ್ಪನಿಗೆ ಒಂದು ಡ್ರೆಸ್ ತಂದಿದ್ದೆ, ಇದೇ ನೋಡಿ ಅಪ್ಪಂದು ಡ್ರೆಸ್. ಉಪ್ಪಿನ ಆಗ್ತಾ ಉಂಟು. ಎರಡು ವರ್ಷ ಆಯ್ತು ನಾನು ಜಾತ್ರೆಗೆ ಬರದೆ. ಹಾ, ಇವಾಗ ಹೇಗಾಗಿದೆ, ಚೇಂಜ್ ಆಗಿದೆಯಾ ಇಲ್ವಾ ಗೊತ್ತಿಲ್ಲ. ಲೈಟಿಂಗ್ಸ್ ಮಾತ್ರ ಮೊದ್ಲಿಗಿಂತ ಕಡಿಮೆ ಆದಾಗೆ ಕಾಣ್ತಾ ಉಂಟು. ಇಲ್ಲಿದ್ರೆ ಕೆಳಗಡೆಯಿಂದನೇ ಲೈಟಿಂಗ್ಸ್ ಇರ್ತಾ ಇತ್ತು. ದೇವಸ್ಥಾನದಲ್ಲಿ ಲೈಟಿಂಗ್ಸ್ ಕೂಡ ಕಾಣಿಸ್ತಾ ಉಂಟು. ಓಕೆ, ಫಸ್ಟ್ ಹೋಗಿ ಮತ್ತೆ ನೋಡುವ ಬನ್ನಿ.
ನಾವು ಹೋಗುವಾಗ ಭಜನೆ ಶುರುವಾಗಿತ್ತು. ತುಂಬ ಜನ ಬಂದಿದ್ದರು ಭಜನೆ, ಕುಣಿತ ಭಜನೆಗೆ. ಅಷ್ಟರಲ್ಲಿ ನಮ್ಮ ಪ್ರಿಯಾ ಮೇಡಮ್ ಕಾಣಿಸಿದ್ರು. ಇವರು ನಮಗೆ ಭರತನಾಟ್ಯ ಟೀಚರ್. ನಾನು ಸುಚಿ ಇವ್ರ ಹತ್ರನೇ ಕಲ್ತಿದ್ದು. ಖುಷಿ ಆಯಿತು ನನಗಂತೂ ನೋಡಿ, ಹೋದ ಕೂಡಲೇ ಸಿಕ್ಕಿದ್ರಲ್ವಾ ಅಂತ. ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ನಾವೆಷ್ಟೆಲ್ಲ ಡ್ಯಾನ್ಸ್ ಭರತನಾಟ್ಯ ಎಲ್ಲ ಕಲ್ತಿದ್ವಿ ಒನ್ ಟೈಮಲ್ಲಿ ಅಂತ. ಇವಾಗ ಟಚ್ಚೇ ಬಿಟ್ಟೋಗಿದೆ. ಸುಚಿ ಆದರೂ ಕ್ಲಾಸಿಕಲ್ ಡ್ಯಾನ್ಸ್ ಮಾಡ್ತಾಳೆ, ಭರತನಾಟ್ಯ ನನಗಂತೂ ಫುಲ್ ಟಚ್ ಬಿಟ್ಟೋಗಿದೆ. ಮತ್ತು ಮದುವೆಗಂತೂ ಕರೀಲಿಲ್ಲ, ಇನ್ನು ಲಾಸ್ಟ್ನೇ ತಂಗಿ ಮದುವೆಗೆ ಕರಿಬೇಕು ಅಂತ ಹೇಳಿದ್ದಾರೆ. ಓಕೆ ಮ್ಯಾಮ್ ಅಂತ ಹೇಳಿದ್ವಿ. ಹಾಗೆ ನನ್ನ ಇನ್ನೊಬ್ಬರು ಮ್ಯಾಮ್ ಮಂಗಳ ಮ್ಯಾಮ್ ಅಂತ, ಅವರು ನನ್ನ ಫೇವ್ರೇಟ್ ಮ್ಯಾಮ್. ಚಾರ್ಮಾಡಿಯಲ್ಲಿರುವಾಗ ಅವ್ರದ್ದು ಕೂಡ ನೆನಪಾಯಿತು. ಬಟ್ ಅವರು ಇವಾಗ ಬೇರೆ ಎಲ್ಲೋ ಸ್ಕೂಲಲ್ಲಿದ್ದಾರಂತೆ, ಅಳದಂಗಡಿ ಸೈಡು. ಅವ್ರನ್ನೂ ಒಂದು ಸಲ ಮೀಟ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ನೋಡಬೇಕು ಯಾವಾಗಾದರೂ ಆ ಥರ ಚಾನ್ಸ್ ಸಿಕ್ಕಿದ್ರೆ ಒಂದು ಸಲ ಮೀಟ್ ಆಗಬೇಕು ಅಂತ ಇದ್ದೀವಿ. ದೇವಸ್ಥಾನದ ಒಳಗಡೆ ಇವಾಗ ಹೋಗ್ತಾ ಇದ್ದೀವಿ. ಇವತ್ತು ಲಾಸ್ಟ್ ಜಾತ್ರೆ ಅಲ್ವಾ, ಹಾಗಾಗಿ ತುಂಬ ಅಂದರೆ ತುಂಬ ಜನ ಇದ್ದಾರೆ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನನಗೆ ಎರಡು ವರ್ಷಕ್ಕಿಂತ ಮುಂಚೆ ಬಂದಾಗಿದ್ದು ನೆನಪಾಯಿತು ಒಂದು ಸಲ. ಏನೇ ಹೇಳಿ ನಮ್ಮೂರು ಜಾತ್ರೆ ಅಂದರೆ ಖುಷಿನೇ ಬೇರೆ. ನನಗಂತೂ ತುಂಬ ಇಷ್ಟ ಚಾರ್ಮಾಡಿ ಜಾತ್ರೆ. ಯಾಕಂದರೆ ಸಣ್ಣವಳಿರುವಾಗಿದ್ದ, ಅಂದರೆ ಮೂರನೇ ಕ್ಲಾಸಿಂದನೂ ನಾನು ಅಲ್ಲೇ ಇದ್ದಿದ್ದು. ಜಾತ್ರೆ ಅಂದರೆ ನಾವು ಐದು ದಿನ ಮನೆ ಕಡೆ ಬರ್ತಾನೆ ಇರಲಿಲ್ಲ, ಫುಲ್ ಅಲ್ಲೇ. ಅವಾಗೆಲ್ಲ ಒಂಥರ ಬೇರೆ ಥರನೇ ಇರ್ತಾಯಿತ್ತು. ಚಾಪೆ ಚಾಪೆ ಎಲ್ಲ ಹಾಸೋಕೆಲ್ಲ ಏನಾದರೂ ಬೆಡ್ಶೀಟೆಲ್ಲ ತಗೊಂಡೋಗೋದು, ಯಕ್ಷಗಾನ ನೋಡಿದರೆ ಅಲ್ಲೇ ಮಲಗೋದು, ಅದೆಲ್ಲ ಒಂಥರ ಸಖತ್ತಿತ್ತು. ಬಟ್ ಇವಾಗ ಫುಲ್ ಚೇರ್ ಹಾಕ್ತಾರೆ ಅಂತ ಆಪ್ಷನ್ ಕೂಡ ಇರಲ್ಲ.
ಏನು ಹೇಳಿ, ಆವಾಗಿಂದು ಜಾತ್ರೆ ಪ್ರೋಗ್ರಾಮ್ಗಳೆಲ್ಲ ಅಂದರೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಒಂಥರ ಇನೋಸೆಂಟ್ ಆ ಟೈಮೆಲ್ಲ, ಅದೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ನಮ್ಮ ಮತ್ತೂರು ಪಂಚಲಿಂಗೇಶ್ವರ ದೇವಸ್ಥಾನ. ಇಲ್ಲಿದೊಂದು ಸ್ಟೋರಿನೇ ಇದೆ, ಅಜ್ಜಿ ಯಾವಾಗಲೂ ನನಗೆ ಹೇಳ್ತಾ ಇರ್ತಾರೆ ಸ್ಟೋರಿ. ಇದು ಉದ್ಭವ ಆಗಿದ್ದು ಲಿಂಗ ಅಂತ ಹೇಳ್ತಾರೆ. ಪ್ರದರ್ಶನ ಎಲ್ಲ ಆಯಿತು. ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದ ಒಳಗಡೆ ಕೂತ್ಕೊಂಡು ತುಂಬ ಜನ ಪರಿಚಿತವ್ರು ಸಿಕ್ಕಿದ್ರು. ಹಾಗೆ ನನ್ನ ಹೈಸ್ಕೂಲ್ ಅಂದರೆ ಸೆವೆಂತ್ ಸ್ಟ್ಯಾಂಡರ್ಡಿಂದ ಪ್ರೈಮರಿ ಸ್ಕೂಲಿದ್ದು ಫ್ರೆಂಡ್ಸ್ ಇದೆಲ್ಲ ಅಮ್ಮಂದರು ಕೂತ್ಕೊಂಡಿದ್ರು. ಅವ್ರು ಮಾತ್ರ ಕಾಣಲಿಲ್ಲ. ಅವ್ರ ಹತ್ರ ಎಲ್ಲ ಮಾತಾಡಿ ಎಲ್ಲಿದ್ದಾರೆ ಅಂತ ಕೇಳಿದೆ. ಅವರೆಲ್ಲ ಕುಣಿತ ಭಜನೆ ಹತ್ರ, ಕೆಲವರು ಊಟದ ಹತ್ರ ಎಲ್ಲ ಇದ್ದಾರೆ ಅಂತ ಹೇಳಿದರು. ಇನ್ನು ಅವರೆಲ್ಲ ಸಿಗ್ತಾರಂತ ನೋಡಬೇಕು, ಯಾಕಂದರೆ ಅವ್ರನ್ನೆಲ್ಲ ನೋಡಿ ನಾನು ತುಂಬಾ ಅಂದರೆ ತುಂಬ ಟೈಮ್ ಆಯಿತು. ನಾನು ಲಾಸ್ಟ್ ಟೈಮ್ ಭಜನೆ ಬಂದು ಜಾತ್ರೆಗೆ ಬಂದಾಗಲೂ ಅವ್ರು ಸಿಕ್ಕಿರಲಿಲ್ಲ. ಈ ಸಲ ಅಂತಾದರೂ ಸಿಗ್ತಾರಾ ನೋಡಬೇಕು. ಅದಾದಮೇಲೆ ಇದು ದಿವ್ಯಾ ಅಂತ, ನಮ್ಮದು ಇವಾಗಿದ್ದ ಮನೆ ಇದೆಯಲ್ವ, ಅಲ್ಲೇ ಹತ್ರ ಮನೆ. ಅವಳು ಪ್ರತಿ ವರ್ಷ ಜಾತ್ರೆಗೆ ಬರ್ತಾ ಇರ್ತಾಳೆ. ಲಾಸ್ಟ್ ಟೈಮ್ ಜಾತ್ರೆಯಲ್ಲೂ ಸಿಕ್ಕಿದ್ಲು. ಅವಳನ್ನು ತುಂಬ ಚೆನ್ನಾಗಿ ಮಾತಾಡ್ತಾರೆ. ನನ್ನ ಕೆಲವು ಫ್ರೆಂಡ್ಸು ಏನು ಗೊತ್ತಾ, ನಾವು ಸಣ್ಣವರಿದ್ದಾಗ ತುಂಬ ಕ್ಲೋಸ್ ಇದ್ವಿ. ನನಗೆ ಈಗಲೂ ನೆನಪಿದೆ, ನಾನು ಅವ್ರ ಜೊತೆ ಎಲ್ಲ ಊಟ ಶೇರ್ ಮಾಡ್ಕೊಳ್ತಾ ಇದ್ದೆ. ನಾನು ತರದೇ ಇದ್ದಾಗ ಅವ್ರು ನನಗೆ ಕೊಡ್ತಾಯಿದ್ರು, ಅವ್ರು ತರದೇ ಇದ್ದಾಗ ನಾನು ಅವ್ರಿಗೆ ಕೊಡ್ತಾಯಿದ್ದೆ. ಅಂಥದ್ರಲ್ಲಿ ಕೆಲವರೊಬ್ಬರು ಬಿಹೇವಿಯರ್ ನಂಗೆ ಸ್ವಲ್ಪ ವಿಚಿತ್ರ ಅಂತಲೇ ಅನ್ನಿಸ್ತು. ನಾನೊಂದು ಎಕ್ಸೈಟ್ಮೆಂಟಲ್ಲಿದ್ದೆ, ಓಕೆ ನನ್ನ ಫ್ರೆಂಡ್ಸ್ ಅಲ್ವಾ, ಮೀಟ್ ಮಾಡಬೇಕು, ಮಾತಾಡಬೇಕು ಅಂತ. ಬಟ್ ಅವ್ರು ಆ ಕಡೆಯಿಂದ ರೆಸ್ಪಾನ್ಸ್ ಮಾಡಿದ್ದು ನೋಡಿ ಸ್ವಲ್ಪ ಬೇಜಾರಾಯಿತು. ಬಟ್ ನಾನು ಸ್ವಲ್ಪ, ಎಲ್ಲರೂ ಅಲ್ಲ ಕೆಲವರು, ಬಟ್ ಮಾತಾಡಿ ಅವ್ರ ಹತ್ರ ಆಮೇಲೆ ನಾನು ಹೊರಟೆ. ಅಂದರೆ ನಾವೇ ಮಾತಾಡಿ ಮತ್ತೆ ಮತ್ತೆ ಜಾಸ್ತಿ ಮಾತಾಡೋಕ್ಕಾಗಲ್ವಲ್ಲ. ನಾವು ಮಾತಾಡಿದಾಗ ಆ ಕಡೆಯಿಂದ ರೆಸ್ಪಾನ್ಸ್ ಬಂದಾಗ ಮಾತ್ರ ನಾವು ಮಾತಾಡಬೇಕು. ಸೊ ಹಾಗಾಗಿ ಒಂದು ಸ್ವಲ್ಪ ಮಾತಾಡಿ ಅಲ್ಲಿಂದ ಹೊರಟೆ. ಒಂದು ಮೂರು ನಾಲ್ಕು ಜನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು ಹಳೆಬ್ಬರು, ನೋಡಿ ಖುಷಿ ಆಯಿತು. ಯಾಕಂದರೆ ಅವ್ರನ್ನೆಲ್ಲ ನೋಡಿ ಎಷ್ಟು ವರ್ಷ ಆಗಿತ್ತು ಗೊತ್ತಾ ನಾನು. ಹಾಗಾಗಿ ಈ ಥರ ಯಾವಾಗಲಾದರೂ ಒಂದು ಸಲ ಫ್ರೆಂಡ್ಸ್ ಎಲ್ಲ ಸಿಕ್ಕಾಗ ಖುಷಿ ಆಗುತ್ತೆ. ಬಟ್ ಕೆಲವು ಫ್ರೆಂಡ್ಸು ತುಂಬ ಲೇಟಾಗಿ ಸಿಕ್ಕಿದ್ರು, ತುಂಬ ಟೈಮಾಗಿ ಸಿಕ್ಕಿದ್ರು, ಆ ಬಾಂಡಿಂಗ್ ಹಾಗೇ ಇರುತ್ತೆ. ನೀವು ಆಲ್ಮೋಸ್ಟ್ ನೋಡಿರ್ತೀರ, ನಾನು ಸಂಗೀತನ ಮನೆಗೆ ಹೋಗಿದ್ದೆ, ನಮ್ಮ ಬಾಂಡಿಂಗು, ಅಥವಾ ಲಾಸ್ಟ್ ಟೈಮ್ ನಾನು ಶೋಭಾ ಸುಮಿತ್ರಾ ನಮ್ಮ ಬಾಂಡಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ನಾವು ದಿನ ಮಾತಾಡಲಿಲ್ಲ ಅಂದರೂ ಸಿಕ್ಕಿದಾಗ ಎಷ್ಟು ಖುಷಿಯಲ್ಲಿ ಮಾತಾಡ್ತೀವಿ ಗೊತ್ತಾ, ಅದೆಲ್ಲ ಒಂಥರ ಚೆನ್ನಾಗಿರತ್ತೆ. ಓಕೆ, ಅದಾದಮೇಲೆ ಇವಾಗ ನಮ್ಮ ಕೃಷ್ಣನಿಗಂತೂ ಸಂತೆ ಸುತ್ತದೆ ಸಮಾಧಾನ ಇರಲಿಲ್ಲ. ಅವನ್ನ ಕರ್ಕೊಂಡು ಬಂದೆ. ಫಸ್ಟು ಸ್ವಾತಿಯವರು ನಿಧಾನಕ್ಕೆ ಬರ್ತೀವಿ ಅಂತ ಹೇಳಿದರು, ಹಾಗಾಗಿ ಫಸ್ಟ್ ಅವನ್ನ ಕರ್ಕೊಂಡು ಬಂದು ಅವನಿಗೆ ಏನು ಬೇಕೋ ಅದನ್ನ ತೆಗೆದುಕೊಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ಅಮ್ಮನೂ ಬಂದಳು, ಸುಚಿನೂ ಎಲ್ಲರೂ ಬಂದು ಜಾಯ್ನ್ ಆದರು. ಈ ಸಲ ಏನು ಗೊತ್ತಾ, ಅಂಗಡಿನೇ ಇರಲಿಲ್ಲ, ಬಳೆ ಅಂಗಡಿ ಅಂತೂ ಇಲ್ಲವೇ ಇಲ್ಲ. ನನಗೆ ಬೇಕಾಗಿದ್ದು ಅದೇ ಬಳೆ ಅಥವಾ ಇಯರಿಂಗ್ಸ್ ಏನಾದರೂ ತೆಗೊಳ್ಳೋಣ ಅಂತಿದ್ದೆ, ನೋಡಿದರೆ ಒಂದೇ ಒಂದು ಅಂಗಡಿ ಇಲ್ಲ. ಯಾಕೆ ಈ ಸಲ ಆ ಥರ ಅಂತ ಗೊತ್ತಿರಲಿಲ್ಲ. ಮೋಸ್ಟ್ಲಿ ಕುಣಿತ ಭಜನೆ ಇತ್ತಲ್ವ, ಜಾಗ ಸಾಕಾಗಲ್ಲ ಅಂತ ಅಂಗಡಿಗೆ ಇವರು ಜಾಗ ಕೊಟ್ಟಿಲ್ಲ ಅಂತ ಅನ್ಸತ್ತೆ, ಗೊತ್ತಿಲ್ಲ ನನಗೆ. ಬಟ್ ತಿನ್ನೋದು ಮತ್ತು ಏನಾದರೂ ಆಟದ ಸಾಮಾನು ತೆಗೊಳ್ಳೋದು ಇದಿಷ್ಟೇ ಇದ್ದಿದ್ದಲ್ಲಿ. ಅದೊಂದು ಸ್ವಲ್ಪ ಬೇಜಾರಾಯಿತು, ಶ್ಯೆ ಒಂದು ಇಯರಿಂಗಾದರೂ ತೆಗೊಳ್ಬೋದಿತ್ತಲ್ವ ಅಂತ. ಅದಾದಮೇಲೆ ಎಲ್ಲರೂ ಪೊಟ್ಯಾಟೊ ಟ್ವಿಸ್ಟರೆಲ್ಲ ತೆಗೊಂಡ್ವಿ. ಮೊದಲೇ ಡಿಸೈಡ್ ಮಾಡಿದ ಹಾಗೆ ಜಾತ್ರೆಯಲ್ಲಿ ನಾನು ಸರಿ ತಿಂತೀನಿ, ಏನು ಬೇಕೆಲ್ಲ ತಿಂತೀನಿ, ಕುಡಿತೀನಿ.
ಅದು ಮುಂಚೆ ಎಲ್ಲ ಆ ಥರ ಇರಲಿಲ್ಲ ನನಗೆ, ಬಟ್ ಇತ್ತೀಚೆಗೆ ಆಗ ಅನಿಸಿದೆ ಏನು ಬೇಕೋ ಅದನ್ನ ತಿನ್ನಬೇಕು ಕುಡಿಬೇಕು ಅಂತ ಅನ್ಸೋಕ್ಕೆ ಶುರುವಾಗಿದೆ. ಬೇಡ ಬೇಡ ಅಂದರೆ ವರ್ಷ ಪೂರ್ತಿ ನಾನೆಲ್ಲ ಅಷ್ಟೊಂದು ನಾನು ಹೊರಗಡೆ ತಿಂಡಿ ತಿನ್ನೋದು ಕಡಿಮೆ, ಹಾಗಾಗಿ ಜಾತ್ರೆಯಲ್ಲಿ ಮಾತ್ರ ಸರಿಯಾಗಿ ತಿಂತೀನಿ ನಾನು. ಈ ಮಟ್ಕ ಸೋಡಾನು ಫಸ್ಟ್ ಟೈಮ್ ಕುಡಿತಾ ಇದ್ದೀನಿ ನಾನು. ಇಷ್ಟರವರೆಗೆ ಮಟ್ಕ ಸೋಡಾ ಕುಡ್ದಿಲ್ಲ. ಅಂದರೆ ನಮ್ದು ಇಲ್ಲಿ ಕಡೇಶ್ವಾರ ಜಾತ್ರೆಯಲ್ಲಿ ಒಂದು ಸಲ ಏನೋ ಸ್ವಲ್ಪ ತಗೊಂಡಿದ್ದೆ, ಬಟ್ ಅದಷ್ಟು ಚೆನ್ನಾಗಿರಲಿಲ್ಲ, ಅದಾದಮೇಲೆ ಕುಡ್ದಿರಲಿಲ್ಲ. ಬಟ್ ಇಲ್ಲೊಂದು ಸಲ ಟೇಸ್ಟ್ ನೋಡೋಣ ಅಂತ ಅನ್ನಿಸ್ತು, ಹಾಗಾಗಿ ತಗೊಂಡೆ. ಅವ್ರ ಹತ್ರ ಸ್ವಲ್ಪ ಖಾರ ಕಡಿಮೆ ಹಾಕಿ ಅಂತ ಹೇಳಿದೆ, ಯಾಕಂದರೆ ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಕುಡಿಯೋಕ್ಕಾಗಲ್ಲ, ನನಗೂ ಆಗಲ್ಲ ಕೃಷ್ಣನಿಗೂ ಆಗಲ್ಲ. ಹಾಗಾಗಿ ಅದೇ ಥರ ಮಾಡಿಕೊಟ್ರು. ಬಟ್ ರುಚಿ ಮಾತ್ರ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಹುಳಿ ಖಾರ ಎಲ್ಲ ಪರ್ಫೆಕ್ಟಾಗಿತ್ತು. ಸೊ ಹಾಗಾಗಿ ಅಮ್ಮನಿಗೂ ತೆಕ್ಕೊಟ್ಟೆ, ಯಾರಿಗೆಲ್ಲ ಬೇಕೋ ಅವರಿಗೆಲ್ಲ ತೆಕ್ಕೊಟ್ವಿ. ಅಂದು ತಿನ್ನೋದು ಎಲ್ಲ ಆಯಿತು. ಕೃಷ್ಣನ ಹತ್ರ ಹೇಳಿದೆ, ನಿಂಗೆ ಆಟ ಆಡೋ ಸಾಮಾನು ಜಾಸ್ತಿ ತೆಕ್ಕೊಡಲ್ಲ ನಾನು, ಎಷ್ಟು ಬೇಕು ಅಷ್ಟೇ ತೆಕ್ಕೊಡೋದು ಅಂತ ಹೇಳಿದ್ದೀನಿ. ಅದಕ್ಕೆ ಅವನಿಗೆ ಎಷ್ಟು ಹೇಳಿದರೂ ಅಷ್ಟೇ, ಆಟ ಆಡೋದೇ ಬೇಕು, ತಿನ್ನೋಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಅವನಿಗೆ ಆಟ ಆಡೋದೇ ಬೇಕಂತೆ. ಮತ್ತು ನಾವೊಂದು ಸಲ ಮಟ್ಕ ಸೋಡಾ ಕುಡಿದಾದ್ಮೇಲೆ ಮತ್ತೆ ಬೇಕು ಅಂತ ಅನ್ನಿಸ್ತು, ಇನ್ನೊಂದು ತಗೊಳ್ಳೋಣ ಅಂತ ಇನ್ನೊಂದು ಕುಡಿತಾ ಇದ್ದೀನಿ. ಇಲ್ಲದಿದ್ದರೆ ನಾನು ಕುಡಿಯೋಳಲ್ಲ, ಬಟ್ ಇದು ರುಚಿ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಮತ್ತೆ ಕುಡಿತಾ ಇದ್ದೀನಿ. ನಾನು ಚೆನ್ನಾಗಿದೆ ಅಂದಮೇಲೆ ಒಬ್ಬೊಬ್ಬರೇ ತೆಗೊಳ್ಳೋಕೆ ಶುರು ಮಾಡಿದರು. ಈ ಸಲ ತುಂಬ ಸ್ಪೆಷಲ್ ಜಾತ್ರೆ, ಯಾಕಂದರೆ ನಮ್ಮ ಅಮ್ಮ ಕುಟ್ಟಿದ್ದಾಳೆ, ನನ್ನ ತಂಗಿ ಇದ್ದಾಳವಲ್ಲ ಇದ್ದಾಳಲ್ಲ, ಹಾಗಾಗಿ. ಇಲ್ಲಾಂದರೆ ಅವ್ರು ಸಿಗಲ್ಲ, ನಾನು ಸುಚಿ ಮಾತ್ರ ಯಾವಾಗಲೂ.
ಸಂತೆ ಎಲ್ಲ ತಿರುಗಿ ಎಲ್ಲ ತಿಂದು ಇವಾಗ ಮತ್ತೆ ಬಲಿ ನೋಡ್ಲಿಕ್ಕೆ ಅಂತ ಬಂದ್ವಿ. ಬಲಿ ಇನ್ನು ಸ್ಟಾರ್ಟ್ ಆಗ್ಲಿಲ್ಲ. ಇವರೆಲ್ಲ ಹೋಗುವ ಹೋಗುವ ಅಂತ ಇದ್ದಾರೆ. ಮತ್ತೆ ಜಾತ್ರೆ ನೋಡ್ಲಿಕ್ಕೆ ಬಂದದ, ತಿನ್ಲಿಕ್ಕೆ ಬಂದದ ನೀವು? ಹೊಟ್ಟೆ ತುಂಬಾ ತಿಂದ್ವಿ, ಹೋಗುವ. ಇವಳು ಇವಳು ಇವಳ ಅಮ್ಮ ಹೋಗುವ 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 ಅಂತ. ಜಾತ್ರೆ ಅಷ್ಟು ಜಾತ್ರೆ ನೋಡ್ಲಿಕ್ಕೆ ಅಷ್ಟು ದೂರದಿಂದ ಬಂದು.
ನೋಡಿ ನಮ್ಮ ಅಜ್ಜಮ್ಮ ಕೆಲಸದಲ್ಲಿ ಫುಲ್ ಬ್ಯುಸಿ. ನಾನು ಹೇಳ್ತಾ ಇದ್ದೆ ಅಲ್ವಾ, ಮನೇಲೂ ಕೂತಿಲ್ಲ, ಜಾತ್ರೆದು ಕೆಲಸ ಇದೆ ಅಂತ ಬಂದಿದ್ದರು. ಅವರಿಗಿನ್ನೂ ಜಾತ್ರೆ ಮುಗಿಯೋ ತನಕನೂ ಫುಲ್ ಎರಡು ಗಂಟೆ ಒಂದು ಗಂಟೆ ಈ ಥರ ಕೆಲಸ ಇರುತ್ತೆ. ಅದಾದಮೇಲೆ ಇವಾಗ ಇದು ಸುಚಿದು ಫ್ರೆಂಡ್ ಪ್ರೀತಿ ಇದ್ದಾಳಲ್ಲ, ಅವಳ ತಮ್ಮ ಕಿಟ್ಟು ಪುಟ್ಟ ಅಂತ, ಅವರು ಟ್ವಿನ್ಸ್, ಅವರು ಬೆಂಗಳೂರಲ್ಲಿರೋದು ಅನಿಸುತ್ತೆ, ಬಂದಿದ್ದರು. ಖುಷಿ ಆಯಿತು, ಮಾತಾಡಿದರು ತುಂಬ ಚೆನ್ನಾಗಿ. ಅವನು ಹೇಳಿದಾಗ ನಾನು ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀನಿ ಅಂತ. ಅದಕ್ಕೆ ನಾನು ಹೇಳಿದೆ, ನೀನು ತುಂಬ ಚೆನ್ನಾಗಿ ಮಾತಾಡ್ತೀಯಾ, ನೀನು ಯೂಟ್ಯೂಬ್ ಸ್ಟಾರ್ಟ್ ಮಾಡು ಅಂತ. ಅದಕ್ಕೆ ಹೌದು ಮಾಡಿದರೆ ಆಗ್ಬೋದಾ ಅಂತ ಹೇಳಿ ನೆಗಾಡ್ತಾ ಇದ್ದ ಅವನು.
ಸುಚಿತ್ರಕ್ಕನ ಫ್ರೆಂಡ್, ಸುಚಿತ್ರಕ್ಕನ ಅಕ್ಕನ ಚೈಲ್ಡ್.
ಸುಚಿ ಸುಚಿದ್ದು ಫ್ರೆಂಡಿದ್ದು.
ತಮ್ಮ. Thank you, thank you. ಇದು ನಮ್ಮ ನಮ್ಮ ಅಕ್ಕಂದು ಬೆಸ್ಟ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್. ಅದು ಗ್ರಾಮರ್ ಮಿಸ್ಟೇಕ್, ಗ್ರಾಮರ್ ಮಿಸ್ಟೇಕ್.
ಫೋಟೋ ಶೂಟ್ ಆಗ್ತಾ ಉಂಟು ದೇವಸ್ಥಾನದಲ್ಲಿ. ನಮ್ದು ಫೋಟೋ ಶೂಟ್ ಆಗ್ತಾ ಉಂಟು ದೇವಸ್ಥಾನದಲ್ಲಿ. ಅಮ್ಮನ ಮೊಬೈಲ್ ನಾವಿದ್ರಲ್ಲಿ ಮಾತಾಡಿದ ಮೇಲೆ ಅವಳು ಗಾಡಿದ್ದು ಮೊಬೈಲ್ ಮಾತಾಡಿದ ಮೇಲೆ ಅಲ್ಲಿ ಬರ್ತದೆ. ಸಾಧಾರಣ ಫೋಟೋ
ಹಾಗೆ ಸ್ವಲ್ಪ ಹೊತ್ತಿಗೆ ಬಲಿ ಎಲ್ಲ ಶುರುವಾಯಿತು. ಬಲಿ ನೋಡೋದೇ ಒಂದು ಚಂದ. ಇವತ್ತು ಬೇರೆ ಲಾಸ್ಟ್ ಬೇರೆ ಅಲ್ವಾ, ಹಾಗಾಗಿ ನೃತ್ಯ ಬಲಿ ಕೂಡ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು ನೋಡೋಕೆ. ನಾನಂತೂ ಸುಚಿ ಸ್ವಾತಿ ಮತ್ತು ಅಮ್ಮು ಸು ಅನ್ನಿ ಹೋಗೋಣ ಹೋಗೋಣ ಅಂತಿದ್ರು. ಅದಕ್ಕೆ ನಾನು ಹೇಳಿದೆ ಇಲ್ಲ, ನೃತ್ಯ ಬಲಿ ನೋಡೋಗೋಣ, ತುಂಬಾ ಚೆನ್ನಾಗಿರುತ್ತೆ, ನಾವು ಬಂದಿರೋದೇ ಜಾತ್ರೆ ನೋಡೋಕ್ಕೆ, ಸೊ ಬಲಿ ಆಗದೆ ಹೇಗೆ ಹೋಗೋದು ಅಂತ ನಾನು ಫುಲ್ ನೋಡೇ ಹೋಗೋಣ. ಲಾಸ್ಟ್ ಟೈಮ್ ನಾವು ಬಂದಿದ್ದಾಗ ಮೂರು ದಿನ ಏನೋ ಇದ್ವಿ, ಮೂರು ದಿನವೂ ಅಜ್ಜಿ ಜೊತೆನೇ ಹೋಗಿರೋದೆಲ್ಲ ಮುಗಿಸ್ಕೊಂಡು, ನಿಮಗೆ ಇರೋಕ್ಕಾಗಲ್ವಾ ಅಪರೂಪಕ್ಕೆ ಬಂದಿದ್ದೀರ ಅಂತ ನಾನೇ ರೆಡ್ಡು ಬೈತಾ ಇದ್ದೆ ಅವರಿಗೆ. ಎಂತೂ ಆಯಿತು ಮುಗಿಸ್ಕೊಂಡೇ ಹೋಗೋಣ ಅಜ್ಜಿ ಜೊತೆ ಅಂತ. ಸೊ ಹಾಗಾಗಿ ನಿಂತಿದ್ದಾರೆ ನನಗೋಸ್ಕರ ಅಂತ ಎಲ್ಲರೂ. ನನಗಂತೂ ನೃತ್ಯ ಬಲಿ ಅಥವಾ ಭಜನೆ ಆ ಥರ ಎಲ್ಲ ನೋಡೋದಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ದೇವರ ಬಲಿ ನೋಡೋದಂದರೆ ತುಂಬಾ ಇಷ್ಟ ನನಗೆ. ಇವರು ಯಾವಾಗಲೂ ಗರ್ಭಗುಡಿಲೇ ಇರೋದು, ಜಾತ್ರೆ ಟೈಮಲ್ಲಿ ಮಾತ್ರ ನಮ್ಮನ್ನು ನೋಡೋಕ್ಕೋಸ್ಕರ ಅಂತ ಹೊರಗಡೆ ಬರ್ತಾನೆ ಅಲ್ವಾ. ನಮಗೂ ದೇವರನ್ನು ನೋಡಿದಾಗತ್ತೆ, ದೇವ್ರಿಗೂ ನಮ್ಮನ್ನು ನೋಡಿದಾಗತ್ತೆ ಅನ್ನೋ ಒಂದು ಭಾವ ಅಷ್ಟೇ ಅದು. ಅದೊಂಥರ ಚೆನ್ನಾಗಿರುತ್ತೆ. ಹತ್ತಿರದಿಂದ ನಾವು ದೇವರನ್ನು ನೋಡ್ತೀವಿ, ಯಾವಾಗಲೂ ದೂರದಿಂದ ಗರ್ಭಗುಡಿಲಿ ಇರ್ತಾರೆ, ಬಟ್ ಬಲಿ ಟೈಮಲ್ಲಿ ನಮ್ಮ ಕಣ್ಣು ಮುಂದೆನೇ ಇರ್ತಾರೆ. ಅದು ಇಷ್ಟೇ ಸಣ್ಣ ಮೂರ್ತಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ಇದು ದೇವಸ್ಥಾನ ನಾವು ಸಣ್ಣದ್ರಿಂದನೂ ಬರ್ತಿರೋ ದೇವಸ್ಥಾನ, ಪಂಚಲಿಂಗೇಶ್ವರ ದೇವಸ್ಥಾನ. ಹಾಗೆ ನನಗೆ ದೇವಸ್ಥಾನಗಳಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ, ಹಾಗಾಗಿ ನಾವು ಮೊದಲಿದ್ದಿದ್ದು ಫಲ್ಗುಣಿ ಅಲ್ವಾ, ಅಲ್ಲಿ ಒಂದು ಶಿವನ ದೇವಸ್ಥಾನ ಇದೆ. ಅದೆರಡು ನನಗೆ ತುಂಬಾ ಇಷ್ಟ. ಯಾಕಂದರೆ ಆ ಶಿವನ ದೇವಸ್ಥಾನಕ್ಕೆ ನಾನು ಸುಚಿ ಸಣ್ಣವಳಿದ್ದಾಗ ಅವಳಿಗೇನೋ ಒಂದು ಹರಕೆ ಹೊತ್ತಿದ್ದೆ, ಅದರಲ್ಲಿ ಏಳು ದಿನ ನಾನು ಬೆಳಿಗ್ಗೆದ್ದು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ಅದೆಲ್ಲ ಮೆಮೊರೀಸ್ ಒಂದ್ಸಲ ಬರುತ್ತೆ. ನೀವು ನೋಡಿ ಬೇಕಾದರೆ ನಾವು ನಮ್ಮ ಮದುವೆ ಆದಮೇಲೆ ತಾಯಿ ಮನೆಗೆ ಹೋದಾಗ ಕೆಲವೊಂದು ದೇವಸ್ಥಾನಕ್ಕೆ ಆಗಲಿ ಅಥವಾ ಜಾತ್ರೆ ಟೈಮಲ್ಲಿ ಹೋದಾಗ ಖಂಡಿತ ಎಲ್ರಿಗೂ ಇದು ನೆನಪೇ ಆಗೇ ಆಗುತ್ತೆ. ನಾವು ಸಣ್ಣವರಿರುವಾಗ ಹೇಗೆಲ್ಲ ಇದ್ವಲ್ಲ, ಯಾವ ಥರ ಲೈಫ್ ಇತ್ತು ಅಂತ ಒಂದು ಸಲ ಎಲ್ಲ ನಮ್ಮ ಮೆಮೊರಿ ಒಂದು ಸಲ ಕಣ್ಮುಂದೆ ರಪ್ಪ ಪಾಸಾದಾಗೆ ಆಗುತ್ತೆ. ಆವಾಗೆಲ್ಲ ಅನಿಸೋದು ಓಕೆ ನಾವು ಹಳೆ ಲೈಫೇ ಚೆನ್ನಾಗಿತ್ತು, ಅದು ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಲೈಫ್ ಮುಂದೆ ಹೋಗಲೇಬೇಕಲ್ವಾ. ನಾನು ಸುಚಿ ಮಾತ್ರ ಇಬ್ಬರು ದೇವರ ಜೊತೆನೇ ಬಲಿ ಬಲಿ ಜೊತೆನೇ ಹೋಗ್ತಾ ಇದ್ದೀವಿ. ಇವರೆಲ್ಲ ಇಲ್ಲೇ ಕೂತ್ಕೊಂಡಿದ್ರು.
ಇವರ ಜೊತೆ ಎಷ್ಟು ಜನ ಇದ್ದಾರೆ ನೋಡಿ, ಫುಲ್ ತುಂಬ ಜನ ಇದ್ದಾರೆ. ಇನ್ನು ಇಲ್ಲಿ ಒಂದು ಎರಡು ಮೂರು ಸುತ್ತು ಬಲಿ ಆದಮೇಲೆ ಮತ್ತೆ ಅಲ್ಲಿ ಕಟ್ಟೆ ಪೂಜೆ ಅಂತ ಇದೆ. ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋದ್ಮೇಲೆ ಅಲ್ಲಿ ಕಟ್ಟೆ ಪೂಜೆ ಇದೆ, ಅಲ್ಲಿಗೆ ಹೋಗಿ ಅಲ್ಲಿ ಪಟಾಕಿ ಎಲ್ಲ ಬಿಡ್ಲಿಕ್ಕುಂಟು. ಅಲ್ಲಿಗೂ ಅಷ್ಟೇ ಎಲ್ಲರೂ ಹೋಗ್ತಾರೆ. ಯಾವಾಗಲೂ ಜಾತ್ರೆ ಟೈಮಲ್ಲಿ, ಲಾಸ್ಟ್ ಜಾತ್ರೆ ಟೈಮಲ್ಲಿ ಏನಾದರೂ ಒಂದು ಪ್ರೋಗ್ರಾಮ್ ಇರುತ್ತೆ, ಯಕ್ಷಗಾನ, ನಾಟಕ. ಬಟ್ ಈ ಸಲ ಕುಣಿತ ಭಜನೆ ಇಟ್ಟಿದ್ದಾರೆ. ನಿನ್ನೆ ನಾಟಕ ಇತ್ತಂತೆ. ನಿನ್ನೆ ಏನಪ್ಪ ಅಂದರೆ ನಮ್ಮ ಟೈಲರ್ ಸುಲೋಚನಕ್ಕ ಇದ್ದಾರಲ್ಲ, ಅವರ ತಮ್ಮನಿಗೆ ನಾಟಕ ಇತ್ತು. ಅವ್ರು ಹೇಳಿದ್ದು, ನಾನು ಹೇಳಿದ್ದೆ ಅವ್ರ ಹತ್ರ ಚಾರ್ಮಾಡಿಗೆ ಹೋಗ್ಲಿಕ್ಕಿದೆ ಅಂತ. ಅಮ್ಮ ಹೇಳಿದರು ನಾವು ಹೋಗೋ ದಿನ ನಾಟಕ ಅಂತ, ಮತ್ತೆ ನಿನ್ನೆ ಅಂತ ಗೊತ್ತಾಯ್ತು. ಇಲ್ದಿದ್ರೆ ಅವರನ್ನು ಕೂಡ ಮೀಟ್ ಆಗ್ಬೋದಿತ್ತು ನನಗೆ. ಸುಲೋಚನಕ್ಕ ಹೇಳಿದರು ಅಲ್ಲಿ ನಾಟಕ ಇದೆ ಅಂತ. ಅದಾದಮೇಲೆ ನಾವು ಕೂಡ ಬಲಿ ಜೊತೆ ಒಂದು ಎರಡು ಮೂರು ಸುತ್ತು ಬಂದ್ವಿ. ಬಂದಾದಮೇಲೆ ನಾನು ಇಲ್ಲೇ ಇದ್ದೆ, ಸುಚ್ಚಿ ಅವ್ರ ಹತ್ರ ಹೇಳಿದೆ ನೀವು ಹೋಗಿ ಬನ್ನಿ ಕಟ್ಟೆ ಹತ್ರ ಅಂತ. ಪಟಾಕಿ ಎಲ್ಲ ಬಿಡ್ತಾರಲ್ಲ, ನಂಗೆ ಅಷ್ಟೊಂದು ಸೌಂಡ್ ಇವಾಗ ಆಗಲ್ಲ. ಮುಂಚಿನ ಥರ ತುಂಬ ಕಿರಿಕಿರಿ ಅಂತ ಆ ಥರನೂ ನನಗೆ ಆಗಲ್ಲ ಇವಾಗ. ಇವಾಗ ಪಟಾಕಿ ಸೌಂಡು ಮತ್ತು ಮೈಕ್ ಸೌಂಡು ಜೋರಾಗಿ ಹಾಡಿಟ್ರೆಲ್ಲ ಯಾಕೋ ಕಿರಿಕಿರಿ ಅನಿಸುತ್ತೆ. ಅಂದರೆ ನಾನು ಒಬ್ಬಳೇ ಇದ್ದಾಗ ಮೆಲೋಡಿ ಸಾಂಗೆಲ್ಲ ಕೇಳ್ತಾ ಇರ್ತೀನಿ ಜಾಸ್ತಿ, ಆದರೂ ಹೆವಿ ಸೌಂಡು ಆಗಲ್ಲ ಇವಾಗ, ತುಂಬ ಡಿಸ್ಟರ್ಬ್ ಅಂತ ಅನ್ಸೋಕೆ ಶುರುವಾಗಿದೆ. ಅಜ್ಜಿ ನೋಡಿ ಫುಲ್ ಕೆಲಸ ಮಾಡೋದ್ರಲ್ಲೇ ಬ್ಯುಸಿ. ಅದು ಬಲಿ ಬರುವಾಗ ಅಲ್ಲಿ ಅಲ್ಲಿ ಅಕ್ಕಿ ಎಲ್ಲ ಈ ಥರ ಹಾಕ್ತಾರಲ್ವ, ಅದು ನೆಕ್ಸ್ಟ್ ಸುತ್ತು ಬರುವಾಗ ಇದು ಇವ್ರು ಅದನ್ನೆಲ್ಲ ಕ್ಲೀನ್ ಮಾಡಿ ಇಡಬೇಕು. ಸೊ ಆ ಥರ ಬ್ಯುಸಿ ಇರ್ತಾರೆ. ಇದು ಅಜ್ಜಿದು ಫೇವ್ರೆಟ್ ಕೆಲಸ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಅಜ್ಜಿಗೆ ದೇವಸ್ಥಾನದಲ್ಲಿ ಕೆಲಸ ಎಲ್ಲ ಮಾಡೋದಂದರೆ. ಅದು ಹಾಗೆ ಅಲ್ವಾ, ಏಜ್ ಆದವರಿಗೆ ಅವ್ರಿಗೆ ಇಷ್ಟವಾದ ಕೆಲಸ ಮಾಡಿದರೆ ಅವ್ರಿಗೆ ಏನೋ ಒಂದು ನೆಮ್ಮದಿ. ನಾವು ಹೇಳ್ತೇವೆ, ಹೋಗಬೇಡ ಅಜ್ಜಿ, ಯಾಕೆ ಇಷ್ಟು ಕೆಲಸ ಮಾಡ್ತೀಯಾ, ನೀನೇನು ಇನ್ನೂ ಸಣ್ಣ ಪ್ರಾಯ ಅಂತ ಅಂದ್ಕೊಂಡಿದ್ಯಾ, ಮನೇಲಿ ಕೂರೋಕ್ಕಾಗಲ್ವಾ ನಿನಗೆ ಅಂತ. ಚಿಕ್ಕಪ್ಪನೂ ಅಲ್ಲಿ ಕರೀತಾ ಇರ್ತಾರೆ, ಇಲ್ಲಿಗೆ ಬಾ ಅಮ್ಮ ಅಂತ. ಬಟ್ ಅವ್ರು ಕೇಳಲ್ಲ, ಅವ್ರಿಗೆ ಏನಾದರೂ ಕೆಲಸ ಮಾಡ್ತಾನೆ ಇರಬೇಕು. ಲಾಸ್ಟ್ ಟೈಮ್ ಯಾರೋ ಹೇಳಿದ್ರಲ್ಲ, ನೀವು ಕಮೆಂಟ್ ಮಾಡಿ ತಿಳಿಸಿದ್ರಿ, ನಿಮ್ಮ ಅಜ್ಜಿನ ಅಮ್ಮನೆಲ್ಲ ಕಳಿಸಿ ಕೆಲಸ ಮಾಡ್ತೀರಾ ಅಂತ. ನಾವು ಕೆಲಸ ಏನು ಮಾಡೋಕ್ಕೆ ಹೇಳಲ್ಲ, ಅದು ಏಜ್ ಆದವರಿಗೊಂದು ರೂಢಿ, ಅವರಿಗೆ ಏನಾದರೂ ಮಾಡ್ತಾ ಇರಬೇಕು ಅಂತ. ನಮ್ಮ ಅಜ್ಜಿನೇ ನೋಡಿ ಅಷ್ಟು ಏಜ್ ಆದರೂ ಅವರು ದೇವಸ್ಥಾನಕ್ಕೆ ಬಂದು ಕೆಲಸ ಮಾಡ್ತಾರೆ, ಅದು ಅವ್ರಿಗೊಂದು ಖುಷಿ, ಅದರಿಂದ ಅವ್ರಿಗೆ ಖುಷಿ ಸಿಗುತ್ತೆ. ಅದನ್ನ ನಾವು ಬೇಡ ಅಂತ ಹೇಳಿದರೆ ಮತ್ತು ಅವ್ರಿಗೆ ಬೇಜಾರಾಗುತ್ತೆ. ಅದಕ್ಕೆ ಅವ್ರಿಗೆ ಏನು ಇಷ್ಟನೋ ಅದು ಮಾಡಲಿ ಅಂತ ಅಷ್ಟೇ, ಬೇರೆ ಏನೂ ಇಲ್ಲ. ಮತ್ತು ಅಜ್ಜಿ ಯಾವಾಗಲೂ ಹೇಳ್ತಾರೆ, ಕೈಕಾಲು ಗಟ್ಟಿ ಇರೋವರೆಗೂ ನಾವೇ ದುಡಿದು ತಿನ್ನಬೇಕು, ಯಾರ ಹತ್ರನೂ ಕೈ ಚಾಚಬಾರ್ದು ಅಂತ. ಅದೊಂದು ಕಾನ್ಸೆಪ್ಟ್ ಅಜ್ಜಿದು. ಸೊ ಹಾಗಾಗಿ ಅದೇ ರೀತಿ ಅವರು ಅದೇ ರೀತಿ ಆರೋಗ್ಯವಾಗಿದ್ದರೆ ಸಾಕು ಅನ್ನೋದೇ ನಮ್ಮದೊಂದು ಆಸೆ.
ವಲವಲ್ಲ.
ಇವಾಗ ಕಟ್ಟೆ ಹತ್ತಿರ ಹೋಗಿ ದೇವರು ಮತ್ತೆ ಬಂದಿದ್ದಾರೆ. ಇನ್ನು ನೃತ್ಯ ಬಲಿ ಶುರುವಾಗತ್ತೆ. ನಾನು ಕೆಲವೊಂದು ವೀಡಿಯೋಸ್ ಮಾಡಿದೆ, ಯಾರು ಸ್ಕಿಪ್ ಮಾಡಬೇಡಿ, ಯಾಕಂದರೆ ನಮಗೆ ದೇವರು ಯಾವಾಗಲೂ ನೋಡೋಕ್ಕೆ ಸಿಗಲ್ಲ. ನಮ್ಗೆ ಕೆಲವರಿಗೆ ಉದಾಸೀನ ಆಗುತ್ತೆ ನಮಗೆ ನೋಡುವಾಗ ಬಲಿ ಎಲ್ಲ. ಬಟ್ ಯಾವಾಗಲೂ ನೀವು ದೇವಸ್ಥಾನಕ್ಕೆ ಹೋದರೆ ಈ ಥರ ನೃತ್ಯ ಬಲಿ ಇರಲಿ, ದೇವರ ಬಲಿ ಇರಲಿ, ಅದನ್ನ ಸ್ವಲ್ಪ ಆದರೂ ನೋಡಿ, ಆವಾಗ ಅದರಿಂದ ನಮ್ಗೆ ತುಂಬ ಒಳ್ಳೆಯದಾಗತ್ತೆ, ಓಕೆನಾ? ಓಕೆ, ಇವಾಗ ಒಂದು ಸ್ವಲ್ಪ ಬಲಿ ಎಲ್ಲ ನೋಡಿ. ಮತ್ತು ಗೊತ್ತಿಲ್ಲ ಅಜ್ಜಿದು ಪೂಜೆ ಎಷ್ಟೊತ್ತಿ ಸಾರಿ ಅಜ್ಜಿದು ಕೆಲಸ ಎಷ್ಟೊತ್ತಿಗೆ ಆಗತ್ತಂತ. ಆಲ್ರೆಡಿ ನಾವು ಊಟ ಎಲ್ಲ ಮಾಡಾಯಿತು. ಊಟನೂ ತುಂಬಾ ಚೆನ್ನಾಗಿತ್ತು. ಕೃಷ್ಣನ್ ಒಂದು ಸ್ವಲ್ಪ ಊಟ ಮಾಡ್ದ. ಹಾಗೆ ಮತ್ತೆ ಕೆಲವರೆಲ್ಲ ಸಿಕ್ಕಿದ್ರು, ಮಾತಾಡಿಸಿದ್ರು. ಕೆಲವರಿಗೆಲ್ಲ ಕನ್ಫ್ಯೂಸ್ ಆಗೋದು ಜಾಸ್ತಿ, ನಾನು ದೊಡ್ಡವಳ ಅಥವಾ ಎಲ್ಲರೂ ನನ್ನ ಎರಡನೇ ಅವಳು ಅಂತಲೇ ಹೇಳೋದು ಜಾಸ್ತಿ. ಅಂದರೆ ಸ್ವಾತಿನ ಜಾಸ್ತಿ ಯಾರೂ ನೋಡಿಲ್ಲ, ನನ್ನ ಮಾತ್ರ ಜಾಸ್ತಿ ನೋಡಿರೋದು. ಹಾಗಾಗಿ ಬಟ್ ಅವರೆಲ್ಲ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಜಾಸ್ತಿ, ನನ್ನ ಸ್ವಾತಿ ಅಂತ ಅಂದ್ಕೊಳ್ತಾರೆ, ಸ್ವಾತಿನ ದೊಡ್ಡವಳಂತ ಅಂದ್ಕೊತಾರೆ ಆ ಥರ. ಹಾಗಾಗಿ ಒಂದು ಸ್ವಲ್ಪ ಜನದ ಹತ್ರ ಎಲ್ಲ ಮಾತಾಡಿ ಖುಷಿ ಆಯಿತು. ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಜನನೇ ಸಿಕ್ಕಿದ್ರು. ಅಂದರೆ ನಾವು ಮುಂಚೆ ಮನೇಲೆಲ್ಲ ಇದ್ವಲ್ಲ, ಮನೆ ಹತ್ತಿರದವರು ಆಗಲಿ, ಫ್ರೆಂಡ್ಸ್ ಆಗಲಿ, ಅಜ್ಜಿಗೆ ಪರಿಚಯ ಇರೋರಾಗಲಿ ಅವರೆಲ್ಲ ಸಿಕ್ಕಿದ್ರು. ಅದೊಂದು ಖುಷಿ ಆಯಿತು ಅಂತಲೇ ಹೇಳ್ಬೋದು.
ಆಗಲೇ ಪ್ರೀತಿ ತಮ್ಮ ಒಬ್ಬ ಬಂದಿದ್ದಲ್ಲ, ಅದಾದ್ಮೇಲೆ ಇವನು ಮತ್ತೊಬ್ಬ ಬಂದಿದ್ದಾನೆ. ಅವರಿಬ್ಬರು ಕನ್ಫ್ಯೂಸ್ ಆಗುತ್ತೆ ಆಯಿತಾ, ಯಾರು ಯಾರು ಅಂತ. ಬಟ್ ಇವತ್ತು ಶರ್ಟ್ ಚೇಂಜ್ ಮಾಡಿದರು, ಹಾಗಾಗಿ ಅವನು ಹೇಳ್ತಿದ್ದ, ಅಕ್ಕ ನೀವು ಅವನದು ಮಾತ್ರ ವೀಡಿಯೋ ತೆಗೆದಿದ್ದೀರಾ, ನಂದು ಯಾಕೆ ವೀಡಿಯೋ ತೆಗ್ದಿಲ್ಲ, ನನಗೆ ಬೇಜಾರಾಯಿತು ಅಂತ. ಅದಕ್ಕೆ ನಿಂದು ತೆಗಿತೀನಿ ಮಾರಾಯ, ಬೇಜಾರು ಮಾಡ್ಕೊಳ್ಬೇಡ ಅಂತ ಹೇಳಿದೆ ಅವನ ಹತ್ರ. ತುಂಬ ಒಳ್ಳೆ ಹುಡುಗರು, ಎಲ್ಲಿ ಸಿಕ್ಕಿದ್ರು ಮಾತಾಡ್ತಾರೆ. ಅವ್ರ ಅಮ್ಮ ವಿನೋದ ಆಂಟಿ ಅಂತ ನಮ್ಮ ಮುಂಚೆಯಿಂದ ಅಂದರೆ ಅಲ್ಲೇ ಇದ್ದಾರಲ್ಲ, ಹಾಗಾಗಿ ಪರಿಚಯ. ಮಕ್ಕಳಂತೂ ಪಾಪ ಎಷ್ಟು ಪ್ರೀತಿಯಿಂದ ಮಾತಾಡಿಸಿದ್ರು ಅವರಿಬ್ಬರು ಅಂದರೆ, ಅವ್ರ ಅಕ್ಕಂದು ಅಕ್ಕನ ಥರನೇ ಫೀಲ್ ಮಾಡ್ಕೊಳ್ತಾರೆ. ಅದೊಂದು ಖುಷಿ ಆಗುತ್ತೆ ನನಗೆ. ಯಾರಾದರೂ ಅಷ್ಟೇ ಮಾತಾಡಬೇಕಲ್ವ, ಪರಿಚಯ ಇದ್ಮೇಲೆ ಮಾತಾಡಬೇಕು. ಇದು ನಾವು ಒಂದು ಮಾತಾಡಿದಾಗ ಅವರು ಹಾಂ ಹ್ಞೂ ಅಂದರೆ ಯಾರಿಗೆ ತಾನೇ ಮತ್ತೆ ಮಾತಾಡೋಕ್ಕೆ ಮನಸ್ಸಾಗತ್ತೆ. ನಾನೇನು ಗೊತ್ತಾ, ಮುಂಚೆ ಎಲ್ಲ ಒಬ್ರು ಇಷ್ಟ ಆದರೆ ಅವ್ರ ಹತ್ರ ತುಂಬ ಮಾತಾಡ್ತಿದ್ದೆ, ಅಂದರೆ ನಾನಾಗೆ ಅಪ್ರೋಚ್ ಮಾಡಿ ಮಾಡಿ ಮಾತಾಡ್ತಿದ್ದೆ. ಬಟ್ ಇವಾಗ ಗೊತ್ತಾಗಿದೆ ನನಗೆ, ಹಾಗಾಗಿ ನಾನು ಎಷ್ಟು ಬೇಕೋ ಅಷ್ಟರಲ್ಲೇ ಇದೆ. ಯಾರು ನನ್ನ ಹತ್ರ ಪ್ರೀತಿಯಿಂದ ಮಾತಾಡ್ತಾರೋ ಅವ್ರ ಹತ್ರ ಮಾತ್ರ ಇವಾಗ ನಾನು ಮಾತಾಡ್ತಿರೋದು. ಯಾಕಂದರೆ ನಾವಾಗೆ ಹೋಗಿ ಮಾತಾಡ್ಸಿದ್ರೆ ಅದಕ್ಕೆ ಬೆಲೆ ಇಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ಇವಾಗ ಇನ್ನು ಬಟ್ಟಲು ಕಾಣಿಕೆ ಕೂಡ ಇದೆ ಅಂತ ಹೇಳ್ತಾರೆ. ಅಜ್ಜಿ ಹೇಳಿದರು ಇಲ್ಲ ನಾಳೆ ಇದೆ ಅಂತ, ಮತ್ತು ಸರಿಯಾಗಿ ಗೊತ್ತಿಲ್ಲ ಇವತ್ತಾ ಅಥವಾ ಇವತ್ತು ಬಟ್ಟಲು ಕಾಣೆ ಅಂತ. ಬಟ್ಟಲು ಕಾಣಿಕೆ ಇದ್ದರೆ ಒಂದು ಮೂರು ಗಂಟೆ ಆದರೂ ಆಗತ್ತೆ. ಬಟ್ ಇವತ್ತು ಇದೆ ನಾಳೆನೂ ಇದೆ ಅಂತ ಕೆಲವರು ಹೇಳ್ತಾಯಿದ್ರು. ಹಾಗೆ ನೃತ್ಯ ಬಲಿ ಜೊತೆ ಭಜನೆ ಕೂಡ ಇತ್ತು, ಕುಣಿತ ಭಜನೆ ಕೂಡ ಮತ್ತೆ ಕೂಡ ಇತ್ತು. ಇವರೆಲ್ಲ ನಮ್ಮ ಊರಿನವರೇ, ಚಾರ್ಮಾಡಿಯವರೇ ಆಲ್ಮೋಸ್ಟ್ ಎಲ್ಲರೂ ಇರೋದೇ ಇದರಲ್ಲಿ. ಹೆಂಗಸರು, ಮಕ್ಕಳು, ಹುಡುಗಿರು ಎಲ್ಲರೂ ಇದ್ದಾರೆ. ಅದನ್ನು ನೋಡೋಕ್ಕೆ ತುಂಬಾ ಖುಷಿಯಾಯಿತು.
ದಿವ್ಯನ ಊರಿನವರೆಲ್ಲ ನನ್ನನ್ನು ಕೇಳ್ತೀರಂತಲ್ಲ, ದಿವ್ಯಾ ಮತ್ತೆ ಸಿಕ್ಕಿದ್ಲು ನೋಡಿ. ವರ್ಷ ವರ್ಷ ಜಾ ಪೋಯ್ ಹೋದ ವರ್ಷ ಹೋದ ವರ್ಷ ಬೈದಿದ್ದಾನಾ?
ಪೋಯಿ ವರ್ಷ ಬೈದೆ, ದುಂಬುದ ವರ್ಷ ಎಂಕ್ಲು ಮೀಟ್ ಆತನೆ.
ಹ್ಮ್ ನಂದು ಹೋದ ವರ್ಷ ನಾನ್ ಬರ್ಲಿಲ್ಲ, ಬೈದೆ.
ಪೋಯಿ ವರ್ಷ ಇರ್ ಬೈಜ್ಜಾರು. ಹ್ಮ್.
ಆಯ್ತು ದುಂಬು.
ಹಾ, ದುಂಬುದ ವರ್ಷ ಒಂದು ಥರ್ಡ್ ಆಪುಂಡತೆ.
ಹಾ ಹಾ ಥರ್ಡ್ ಬೈದೀನಿ ನಾನು. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಸಿಕ್ಕಿದ್ಲು, ಈಗ ಎರಡ್ ಸಾವಿರದ ಇಪ್ಪತ್ತೈದು.
ಐದು.
ಅವಳು ವರ್ಷ ವರ್ಷ ಬರ್ತಾಳೆ, ನಾನೇ ಬರಲ್ಲ. ಈಗ ಇಲ್ಲೊಲ್ ಬನ್ನಿ.
ಶೇಲೂರು.
ಅಲ್ಪ
ಮುಡಿಪುರ್ದು ಪಿರ ಬೋಲ್ಯಾರ್.
ಮುಡಿಪುಡ್ದಾ?
ಹಾ.
ಓ, ಮುಡಿಪು ಆಚೆ ಅವಳು, ಹಾಗಾದ್ರೆ ನಮಗೆ ಹತ್ರ. ಅಮ್, ಹನಿ ಮತ್ತೆ ಸುಚಿ ಮತ್ತೆ ಅಮ್ಮುಗುಟ್ಟಿ ಮೂರು ಜನ ಕಟ್ಟೆ ಹತ್ರ ಹೋದ್ರು ದೇವರ ಬಲಿಗೆ.
ಎಂತ ವಿಶೇಷ?
ಅಲ್ಲಿ ಹೋಯ್ತು ದೇವರ ಬಲಿ. ಇನ್ನು ಬಂದು ಇಲ್ಲಿ ನೃತ್ಯ ಎಂತ ಹೇಳ್ತಾರೆ
ಕಟ್ಟೆ ಪೂಜೆ.
ನೃತ್ಯ ಪೂಜೆ ಅತ್ತೆಯ ಮೂಲು.
ಮೂಲು ಬಲಿ.
ಹಾ, ಇನ್ನು ಬಂದು ನೃತ್ಯ ಬಲಿ ಉಂಟು, ಅದನ್ನು ನೋಡಿ ಹೋಗುದು ಮತ್ತೆ. ಹ್ಮ್ ನಂದು ಮೊಬೈಲ್ ಸುಚಿ ಹತ್ರ ಉಂಟು, ಈಗ ಸ್ವಾತಿದು ಮೊಬೈಲ್ ಅಲ್ಲಿ ಮಾಡ್ತಾ ಇರುದು. ಇವಳನ್ನು ನೋಡಿ.
ಅನಿ ಅನಿಲ ಪ್ಯಾಲತ.
ಒಂಜಿ ಬೋಯಲ್. ಹ್ಮ್ ಇವಳಿಗೆ ಇವಳ ಮಗಳಿಗೆ ನನ್ನ ಮಗಳಿಗೆ ಅರ್ಜೆಂಟ್ ಆಗ್ತಾ ಉಂಟು, ಹೋಗುವ ಹೋಗುವ ಅಂತ.
ಎಲ್ಲಿಗೆ?
ಅದಕ್ಕೆ ನಾನು ಬಲಿ ನೋಡಿ ಹೋಗುವ ಅಂತ ಹೋಗಿ ಇಲ್ಲಡೆ ಬಚ್ಚುಂಡಿಗೆ.
ಇಲ್ಲದ. ಬಚ್ಚುಂಡು.
ನಾನು ಯಾವಾಗ್ಲೂ ನಾವು ಯಾವಾಗ್ಲೂ ಹನ್ನೆರಡು ಒಂದು ಗಂಟೆ ಆಗುತ್ತೆ ಹೋಗುವಾಗ, ಅಜ್ಜಿ ಜೊತೆ ಹೋಗುದು.
ಈ ಸಲ ಬಟ್ಟಲ್ ಕಾಣಿಕೆ ಹೆಜ್ಜಿಗೆ.
ಇವತ್ತು ಮಾತ್ರ ಬೇಗ. ಎಲ್ಲಗೆ ಅಂತ ಪತ್ತು ಗಂಟೆ. ಹ್ಮ್
ಮಧ್ಯಾಹ್ನ ಹಾಗೆ.
ಕೊನೆಗೂ ಎಲ್ಲ ಮುಗಿದ್ಮೇಲೆ ಹೊರಟ್ವಿ ನಾವು. ಕೊನೆಗೆ ಹೋಗುವಷ್ಟೊತ್ತಿಗೆ ಗೋಬಿ ಮಂಚೂರಿ ತಿನ್ನೋಣ ಅಂತ ಕೂತ್ಕೊಂಡ್ವಿ. ಲಾಸ್ಟ್ ಟೈಮು ಗೋಬಿ ಮಂಚೂರಿ ತಿಂದಿದ್ವಾ, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಇನ್ನೊಂದು ಸಲ ಲಾಸ್ಟ್ ಹೋಗೋ ಟೈಮಲ್ಲಿ ಒಂದು ತಿನ್ನೋಣ ಅಂತ ಕೂತಿದ್ವಿ. ಅಜ್ಜಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಸ್ವಾತಿದ್ದು ಚಪ್ಪಲಿ ಕಳೆದು ಹೋಗಿದೆ. ಅದನ್ನ ಒಂದೆಷ್ಟು ಹುಡುಕಿದ್ವಿ ಅಂದರೆ ಅದು ಹೇಗಂದರೆ ಒಂದು ಚಪ್ಪಲಿ ಇದೆ, ಒಂದು ಚಪ್ಪಲಿ ಇಲ್ಲ. ಅದು ಹೇಗೆ ಕಳೆದೋಯ್ತು ಅಂತ ಗೊತ್ತಿಲ್ಲ. ಅದನ್ನ ಹುಡ್ಕೋಕ್ಕೆ ಸ್ವಲ್ಪ ಹೊತ್ತಾಯಿತು. ಮತ್ತು ಹುಡುಕಿ ಹುಡುಕಿ ಸಿಗಲಿಲ್ಲ. ಕೊನೆಯಲ್ಲಿ ಇಲ್ಲಿ ಹರೀಶಣ್ಣ ಕೂತಿದ್ದಾರಲ್ಲ, ಅವ್ರ ಹತ್ರ ಹೇಳಿದ್ದೆ. ಅದಂದರೆ ಅಲ್ಲಿ ಸಣ್ಣ ತೊರೆ ಇದೆ, ಅದರಲ್ಲಿ ಹೋದರೆ ಅವ್ರ ತೋಟಕ್ಕೆ ಹೋಗುತ್ತಂತೆ. ಅದಕ್ಕೆ ನಾಳೆ ಒಂದು ಸಲ ಹೋಗೋತ್ತಿಗೆ ತೋಟದಲ್ಲಿ ಒಂದು ಸಲ ನೋಡಿ ಏನಾದರೂ ಸಿಕ್ಕಿದ್ರೆ ಅಂತ ಹೇಳಿದ್ವಿ. ಯಾಕಂದರೆ ಒಂದು ಚಪ್ಪಲಿದೆ, ಬೇರೆ ಯಾರು ತಗೊಂಡು ಹೋಗಿ ಹೋಗಿರೋಕ್ಕೆ ಸಾಧ್ಯ ಇಲ್ಲ. ಅದು ನಾವು ಕಾರ್ ಅಡೀಲಿ ಇಟ್ಟಿದ್ವಲ್ಲ, ಸೊ ಅವಳು ಕಾರ್ ಅಡಿ ಇಟ್ಟಿದ್ಲಂತೆ. ಕಾರ್ ಮೂವ್ ಆಗುವಾಗ ಅದು ಹಾರಿ ತೊರೆಗೆ ಬಿದ್ದಿರಬೇಕು, ಸಣ್ಣ ನದಿಗೆ. ಹಾಗಾಗಿ ಅದು ಸಿಗಲಿಲ್ಲ. ಅದನ್ನ ಸಾಧಾರಣ ಹುಡುಕಿ ಇನ್ನು ಸಿಗಲಿಲ್ಲ ಅಂಥೇಳಿ ಅಜ್ಜಿ ಬರೋವರೆಗೂ ಏನಾದರೂ ತಿನ್ನೋಣ ಅಂಥೇಳಿ ಈಗ ಎಲ್ಲರೂ ಗೋಬಿ ಮಂಚೂರಿ, ಕೆಲವರು ಜ್ಯೂಸು, ಕೆಲವರು ಸ್ವೀಟ್ ಕಾರ್ನ್ ಎಲ್ಲ ತಿಂತಾ ಇದ್ದೀವಿ. ಅಜ್ಜಿ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಇಲ್ಲಿ ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ದಾರೆ. ಇವರಿಬ್ಬರದ್ದು ಇಲ್ಲಿ ಬೇರೆನೇ ಆಗ್ತಾ ಉಂಟು. ಹನಿಗಂತೂ ತುಂಬಾ ಖುಷಿ, ಅಮ್ಮು ಇದ್ದರೆ ಅಕ್ಕ ತಂಗಿ. ಈಗ ಅಮ್ಮಗೂ ಅಷ್ಟೇ, ಅಮ್ಮಗೂ ಅಷ್ಟೇ, ಅವಳು ಒಬ್ಬಳೇ ಇರೋದಲ್ಲಿ. ಹಾಗಾಗಿ ಹನಿ ಅಂದರೆ ಅವಳಿಗೆ ತುಂಬ ಇಷ್ಟ. ಇಬ್ಬರು ಜೊತೆಯಲ್ಲಿ ಇರ್ತಾರೆ ಬಂದರೆ. ಅದಕ್ಕೆ ನಾನು ಅಮ್ಮಗೆ ಹೇಳೋದು, ಇಲ್ಲಿಗೆ ಸ್ಕೂಲ್ಗೆ ಹೋಗು ಅಮ್ಮು, ಇಲ್ಲಿಗೆ ಇಲ್ಲಿಂದನೇ ಸ್ಕೂಲ್ಗೆ ಹೋಗು ಅಂತ. ಅದಕ್ಕೆ ಇಲ್ಲ ದೊಡಮ್ಮ, ಹಂಗೆ ದೊಡಮ್ಮ, ಹಿಂಗೆ ದೊಡಮ್ಮ, ಮನಸ್ಸು ಉಂಟು ಅವಳಿಗೆ ಬರೋಕೆ, ಎರಡೆರಡು ಮನಸ್ಸು ಅವಳಿಗೆ. ನೋಡಬೇಕು ಏನಾಗತ್ತೆ ಅಂತ.
ನಾನು ಐಸ್ ಕ್ರೀಮ್ ತಿನ್ಲಿಲ್ಲ, ಈಗ ಸ್ವಲ್ಪ ತಿಂತಿರುದು. ಯಾವಾಗ್ಲೂ ಮೂರು ಮೂರು ಐಸ್ ಕ್ರೀಮ್ ತಿಂತೀನಿ. ಇವತ್ತು ಒಂದು ಐಸ್ ಕ್ರೀಮ್, ಅದು ಕೂಡ ಸರಿ ತಿಂತಿರ್ಲಿ ತಿಂತಿಲ್ಲ. ಅವಳಿಗೆ ತಿಂದ್ರೆ ಶೀತ ಸ್ಟಾರ್ಟ್ ಆಗ್ತದೆ. ತಿನ್ನು.
ಅವೋ ಅಮ್ಮ ಸ್ವೀಟ್ ಕಾರ್ನ್ ಅವರು ತಿಂತಿ ಅಮ್ಮ
ಗೋಪಿ ಲಾಯ್ಕುಂಟು.
ಚಪ್ಪೆ ಚಪ್ಪೆ ಒಂದೊಂದು ಕೇಂದ್ರ ಪಂಡರ್ ನಾನೊಂಜಿ ಗೋಬಿ.
ಅಜ್ಜಿಯವರು ಈಗ ಕೆಲಸ ಮುಗಿಸಿ ಬಂದ್ರು. ಅವ್ರದ್ದು ಸೀರೆದ ವಿಷಯ ಆಗ್ತಾ ಉಂಟು. ದೇವಸ್ಥಾನದಲ್ಲಿ ಸೀರೆ ಕೊಟ್ಟಿದ್ದಂತೆ ಕೆಲಸದವರಿಗೆಲ್ಲ ಸೇಮ್.
ಹಂಗೆ ನಡ್ಕೊಂಡು ಹೋಗೋದಲ್ಲ ಬರ್ರೆ.
ಹ್ಮ್ ಅಲ್ಲ, ಅವ್ರು ಕೂತಿದಾರಲ್ಲ, ಕೂತ್ಕೊಂಡು ತಿನ್ನಿ. ನಮ್ದು ಸ್ವಾತಿ ಅವರು ಚಪ್ಪಲಿನ ಕಳ್ಕೊಂಡು ಬಂದಿದ್ದಾರೆ ನೋಡಿ. ಈಗ ಪಾದಯಾತ್ರೆ ಉಳ್ದು ಪಾದಯಾತ್ರೆ. ಗಂಟೆ ಎರಡಾಯ್ತು. ಎಲ್ರು ಹೋದ್ರು. ಕೃಷ್ಣದಾದ ಬೋರ್ಡ್ ದಾದಣ್ಣ ಬೋಂಡ ಕ್ಯಾಂಡಿ ಮಿನಿ ಬೇಡ
ಬೇಡ ಅಂತೆ ಅವನಿಗೆ.
ಇನ್ನು ಮನೆಗೆ ಹೋಗ್ಬೇಕು. ಈಗ ಕೂತ್ಕೊಂಡಿದೀವಿ, ಎಲ್ರಿಗೂ ಒಂದೊಂದು ಐಸ್ ಕ್ರೀಮ್ ಕೊಡಿಸುವ ಅಂತ. ನಮ್ದೆಲ್ಲ ಒಂದ್ಸಲ ಬ್ಯಾಟಿಂಗ್ ಆಯ್ತು. ಎರಡು ಗಂಟೆ ಕಳೀತು, ಎರಡು ಗಂಟೆ. ಇನ್ನು ನಾಳೆ ಮತ್ತೆ ಬರ್ಲಿಕ್ಕೆ ಉಂಟು.
ಬಾರಿ ಚಂದ ಆಯ್ತು ಕಣೆ ಮಸಿ, ಒಳ್ಳೆ ಆಯ್ತು.
ಅಜ್ಜಿ ಅವರು ಈಗ ಬಂದ್ರು ಎರಡು ಗಂಟೆಗೆ ಕೆಲಸ, ಎರಡು ಗಂಟೆಗೆ ಕೆಲಸ ಎಲ್ಲ ಮುಗಿಸಿ. ಇವಳು ನೋಡಿ ಬಕಾಸುರಿ ಬಕಾಸುರಿ.
ಎಲ್ರಿಗೂ ಒಂದೇ ತರ ಸೀರೆ ಕೊಟ್ರೆ.
ಹ್ಮ್. ನಾವು ಗಂಟೆ ಎಷ್ಟಾಯ್ತು ಸುಚಿ? ಗಂಟೆ ಎಷ್ಟೇ? ಮೂರು ಗಂಟೆ ಐದು ನಿಮಿಷ ಆಯ್ತು. ಎಲ್ಲ ಬಿತ್ಕೊಂಡಿದ್ದಾರೆ, ನಾವು ಬಿತ್ಕೊಳ್ಳೋದು. ಶುಭರಾತ್ರಿ ಎಲ್ರಿಗೂ. ಬೇಡ, ಇರ್ಲಿ ಬಿಡು.
ಏಳು ಗಂಟೆ ನಿದ್ರೆ ಬೋಡಿಗೆ ಹತ್ತು ಗಂಟೆ
ಎಲ್ಲ ಹನಿಗೆ ಏಳು ಗಂಟೆ ನಿದ್ರೆ ಬೇಕಂತೆ. ನಾಳೆ ಮಧ್ಯಾಹ್ನ ತನಕ ಮಲಗಿದ್ರೆ ಆಯ್ತು ಏಳು ಗಂಟೆ.
ಒಂಬತ್ತು ಗಂಟೆ ಮುಟ್ಟಿದೆ, ಹತ್ತು ಗಂಟೆ ಮುಟ್ಟ.
ನಾನು ಮನೇಲಿ ಹಾಕ್ಲಿಕ್ಕೆ ಡ್ರೆಸ್ ತರ್ಲಿಲ್ಲ. ಸುಚಿ ಹತ್ರ ಹೇಳಿದ್ದೆ, ಅವಳು ನಾಯಿ ತರ್ಲಿಲ್ಲ. ಈಗ ನಾನು ಬರುವಾಗ ಹಾಕಿದ ಡ್ರೆಸ್ ಹಾಕ್ಬೇಕು. ಅದನ್ನು ಸ್ಟಿಚ್ ತೆಗ್ದಿಲ್ಲಲ್ಲ ನೀನು, ನಿಂಗೆ ಗೊತ್ತಿಲ್ಲ. ನನ್ನ ಫೋಟೋ ನೋಡುತ್ತೆ ಗೊತ್ತಾಗಲ್ಲ ಊದಿದ್ದೀನಿ ಅಂತ. ಓಕೆ, ಶುಭರಾತ್ರಿ ಎಲ್ರಿಗೂ, ಗುಡ್ ನೈಟ್.